ಸ್ನೇಹಿತರೆ ನಮಸ್ಕಾರ. ಕ್ರಿಕೆಟ್ ಅಥವಾ ಯಾವುದೇ ಕ್ರೀಡೆಯಾಗಿರಲಿ, ಯಾರೂ ಕೂಡ ಸೋಲನ್ನು ಇಷ್ಟಪಡೋದಿಲ್ಲ. ಆದರೆ T20 cricket ತನ್ನ ಚಂಚಲ ಸ್ವಭಾವಕ್ಕೆ ಹೆಸರುವಾಸಿಯಾಗಿರುವುದರಿಂದ ಫಲಿತಾಂಶಗಳು ಕಣ್ಣು ಮಿಟುಕಿಸುವಷ್ಟರಲ್ಲಿ ಬದಲಾಗುತ್ತವೆ. ಯಾವುದೇ ತಂಡವು ಯಾವ ತಂಡವನ್ನು ಬೇಕಾದರೂ ಸೋಲಿಸಬಹುದು ಮತ್ತು ಇದರ ಸಾಧ್ಯತೆಯು ಸುಮಾರು 100%ರಷ್ಟು ಇರುತ್ತದೆ. ಹೌದು ಸ್ನೇಹಿತರೆ, ದುರ್ಬಲ ತಂಡಗಳು ಕ್ರಿಕೆಟ್ನ ಬಲಿಷ್ಠ ತಂಡಗಳಿಗೆ ಆಘಾತಕಾರಿ ಸೋಲು ನೀಡಿರುವ ಅನೇಕ ಪಂದ್ಯಗಳನ್ನು ನಾವು ನೋಡಿದ್ದೇವೆ. ಅದು ICC ಪಂದ್ಯಗಳಲ್ಲಿ ಅನಿರೀಕ್ಷಿತ ಫಲಿತಾಂಶ ಎದುರಾದರೆ ಶೇಕಡವಾರು ಗೆಲ್ಲುವ ಅಗ್ರ ತಂಡಗಳ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರುತ್ತದೆ ಮತ್ತು ಪ್ರಶಸ್ತಿ ಕನಸನ್ನು ನುಚ್ಚುನೂರು ಮಾಡುತ್ತದೆ. ಹಾಗೆ T20 ವಿಶ್ವಕಪ್ಗೆ ಬಂದರೆ ಇಲ್ಲಿ ಯಾವುದೇ ತಂಡವು ಸತತವಾಗಿ ಗೆಲ್ಲುವುದಿಲ್ಲ. ನಾವು ಬಹಳಷ್ಟು ಬಾರಿ ಉತ್ತಮವೆನಿಸಿಕೊಂಡಿದ್ದ ತಂಡಗಳು ಸೋತಿರುವುದನ್ನು ಕಂಡಿದ್ದೇವೆ. ವಿಶೇಷವಾಗಿ USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ T20 ವಿಶ್ವಕಪ್ ಪಂದ್ಯಾವಳಿ ನಡೆಯುತ್ತಿರುವುದರಿಂದ ಇದೀಗ ಈ ವಿಷಯವು ಹೆಚ್ಚು ಬಿಸಿಯಾಗುತ್ತಿದೆ. ಹೌದು ಸ್ನೇಹಿತರೆ, ಈ ಸುದ್ದಿಯಲ್ಲಿ T20 ವಿಶ್ವಕಪ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸೋಲುಗಳನ್ನು ಕಂಡಿರುವ ಮತ್ತು ಅನಗತ್ಯ ಪಟ್ಟಿಯಲ್ಲಿ ತಮ್ಮನ್ನು ತಾವು ನೋಂದಾಯಿಸಿಕೊಂಡ ತಂಡಗಳ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, T20 ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಸೋಲು ಕಂಡ ತಂಡಗಳಲ್ಲಿ ಬಾಂಗ್ಲಾದೇಶ್ 29 ಪಂದ್ಯಗಳಲ್ಲಿ ಸೋಲನ್ನು ಕಂಡ್ರೆ, ಶ್ರೀಲಂಕಾ 21 ಪಂದ್ಯಗಳಲ್ಲಿ, ಇಂಗ್ಲೆಂಡ್ 20 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದೆ. ಹಾಗೆ ಪಾಕಿಸ್ತಾನ 19, ನ್ಯೂಜಿಲೆಂಡ್ 18, ವೆಸ್ಟ್ ಇಂಡೀಸ್ ಕೂಡ 18 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದೆ. ಇನ್ನು ಅಫ್ಘಾನಿಸ್ತಾನ 15, ಆಸ್ಟ್ರೇಲಿಯಾ 15, ಭಾರತ ಕೂಡ 15 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದೆ. ದಕ್ಷಿಣ ಆಫ್ರಿಕಾ ಕೂಡ 15 ಪಂದ್ಯಗಳಲ್ಲಿ ಸೋಲನ್ನು ಕಂಡಿದೆ. ಸ್ನೇಹಿತರೆ, ಬಾಂಗ್ಲಾದೇಶ್ T20 ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಸೋಲು ಕಂಡ ತಂಡಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಬಾಂಗ್ಲಾದೇಶ ಕ್ರಿಕೆಟ್ ತಂಡವು ಪ್ರಸ್ತುತ 2024ರ T20 ವಿಶ್ವಕಪ್ನಲ್ಲಿ ಕಠಿಣ ಸಮಯವನ್ನು ಎದುರಿಸುತ್ತಿದೆ. ತಂಡವು ಪಂದ್ಯಾವಳಿಯಿಂದ ಹೊರಬೀಳಲು ಕೂಡ ಬಹಳ ಹತ್ತಿರದಲ್ಲಿದೆ. ಇನ್ನು ಇತ್ತೀಚೆಗೆ ಬಾಂಗ್ಲಾದೇಶ್ ತಂಡವು ದಕ್ಷಿಣ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ರೋಚಕ ಸೋಲನ್ನು ಅನುಭವಿಸಿತ್ತು. ಈ ಮೂಲಕ T20 ವಿಶ್ವಕಪ್ ಪಂದ್ಯಾವಳಿಯ ಇತಿಹಾಸದಲ್ಲಿ ತಮ್ಮ ಸೋಲುಗಳ ಸಂಖ್ಯೆಯನ್ನು 29ಕ್ಕೆ ಏರಿಸಿಕೊಂಡಿದೆ. ಸ್ನೇಹಿತರೆ, ದ್ವಿರಾಷ್ಟ್ರ ಶ್ರೀಲಂಕಾ ಕ್ರಿಕೆಟ್ ತಂಡ T20 ವಿಶ್ವಕಪ್ ಇತಿಹಾಸದಲ್ಲಿ ಒಟ್ಟಾರೆ 21 ಸೋಲುಗಳನ್ನು ಅನುಭವಿಸುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಇನ್ನು ತಮ್ಮ ಕ್ಯಾಬಿನೆಟ್ನಲ್ಲಿ 2 T20 ಟ್ರೋಫಿಗಳನ್ನು ಹೊಂದಿರುವ ತಂಡ ವೆಸ್ಟ್ ಇಂಡೀಸ್ ಕೂಡ 2012ರಲ್ಲಿ ಮತ್ತು 2016ರಲ್ಲಿ ಕೆರಿಬಿಯನ್ ಪಡೆ T20 champion ಪಟ್ಟಕ್ಕೇರಿತ್ತು. ಆದರೆ ತಮ್ಮ T20 ವಿಶ್ವಕಪ್ ಅಭಿಯಾನದಲ್ಲಿ 18 ಸೋಲುಗಳನ್ನು ಅನುಭವಿಸಿದ್ದಾರೆ. ಸ್ನೇಹಿತರೆ, ಈ ಹಿಂದೆ ಕ್ರಿಸ್ ಗೇಲ್, ಡ್ವೇನ್ ಬ್ರಾವೋ ಮತ್ತು ಮರ್ಲಾನ್ ಸ್ಯಾಮ್ಯುಲ್ಸ್ ಅವರಂಥ ಸ್ಟಾರ್ಗಳಿಂದ ತುಂಬಿದ್ದರು. T20 ಕ್ರಿಕೆಟ್ನಲ್ಲಿ ವೆಸ್ಟ್ ಇಂಡೀಸ್ಗೆ ಆಧಾರ ಸ್ತಂಭವಾಗಿರುವ ರೋವ್ಮನ್ ಪವೆಲ್, ಆಂಡ್ರೆ ರಸೆಲ್ ಮತ್ತು ರೋಸ್ಟನ್ ಚೇಸ್ ಅವರಂಥ ಪ್ರಸ್ತುತ ಆಟಗಾರರಿದ್ದರೂ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ.
ಸ್ನೇಹಿತರೆ, ಮತ್ತೊಂದೆಡೆ T20 ವಿಶ್ವಕಪ್ನ 2010 ಮತ್ತು 2022ರಲ್ಲಿ ಎರಡು ಟ್ರೋಫಿಗಳನ್ನು ಗೆದ್ದ ಇಂಗ್ಲೆಂಡ್ ತಂಡ ಕೂಡ 20 ಸೋಲುಗಳನ್ನು ಕಂಡಿದೆ. ಹಾಗೆ ಭಾರತ ಮತ್ತು ಆಸ್ಟ್ರೇಲಿಯಾ ಕೂಡ ಈ ಪಟ್ಟಿಯಲ್ಲಿದೆ. ಸ್ನೇಹಿತರೆ, 2007ರಲ್ಲಿ ಚೊಚ್ಚಲ T20 ವಿಶ್ವಕಪ್ ಚಾಂಪಿಯನ್ ಟ್ರೋಫಿಯನ್ನು ಮುಡಿಗೇರಿಸಿಕೊಂಡ ಭಾರತ ಮತ್ತು 2021ರಲ್ಲಿ T20 ವಿಶ್ವಕಪ್ ಪ್ರಶಸ್ತಿ ಗೆದ್ದಿದ್ದ ಆಸ್ಟ್ರೇಲಿಯಾ ತಂಡಗಳು T20 ವಿಶ್ವಕಪ್ ಇತಿಹಾಸದಲ್ಲಿ 15 ಸೋಲುಗಳನ್ನು ಎದುರಿಸಿವೆ. ಉಭಯ ತಂಡಗಳು ಯಾವಾಗಲೂ ಮೆಚ್ಚಿನ ತಂಡಗಳೆಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಈ ಅಂಕಿಅಂಶಗಳು ಉಳಿದ ತಂಡಗಳಿಗೆ ಹೋಲಿಸಿದರೆ ಆಘಾತಕಾರಿಯಾಗಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಇಂತಹುದೇ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.